Mahabharata ಸೀರಿಯಲ್ ಯಾವ ಯಾವ ಪಾತ್ರವನ್ನು ಯಾರು ಯಾರು ಮಾಡಿದ್ದಾರೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ draupadi. draupadi ಯ ಪಾತ್ರವನ್ನು pooja sharma ಅವರು ಮಾಡಿದ್ದಾರೆ. draupadi ಯು ಪಂಚಪಾಂಡವರ ಹೆಂಡತಿಯಾಗಿದ್ದಳು ಮತ್ತು ದ್ರುಪದನ ಮಗಳಾಗಿದ್ದಳು. ಎರಡನೆಯ ಪಾತ್ರ karna. karna ನ ಪಾತ್ರವನ್ನು aham sharma ಅವರು ಮಾಡಿದ್ದಾರೆ. karna ನು kunti ಯ ಮೊದಲ ಪುತ್ರನಾಗಿದ್ದ ಮತ್ತು ಸೂರ್ಯದೇವನ ವರಪ್ರಸಾದವಾಗಿದ್ದ. ಮೂರನೆಯ ಪಾತ್ರ bhishmaರದ್ದು. bhishmaರ ಪಾತ್ರವನ್ನು Aarav choudhari ಅವರು ಮಾಡಿದ್ದಾರೆ. bhishmaರು ಕುರು ಪಿತಾಮಹರಾಗಿದ್ದರು. ನಾಲ್ಕನೆಯ ಪಾತ್ರ shakuniಯದ್ದು. shakuniಯ ಪಾತ್ರವನ್ನು praneet bhat ಅವರು ಮಾಡಿದ್ದಾರೆ. shakuniಯು gandhariಯ ಸಹೋದರನಾಗಿದ್ದ. ಮಹಾಭಾರತದಲ್ಲಿ ಬರುವ ಮತ್ತೊಂದು ಶ್ರೇಷ್ಠ ಪಾತ್ರವೆಂದರೆ ಅದು duryodhanaನದ್ದು. duryodhanaನ ಪಾತ್ರವನ್ನು arpit ranka ಅವರು ಮಾಡಿದ್ದಾರೆ. duryodhanaನು gandhariಯ ಮೊದಲ ಪುತ್ರನಾಗಿದ್ದ. ಮಹಾಭಾರತದ ಮತ್ತೊಂದು ಪಾತ್ರವೆಂದರೆ ಅದು yudistiraನ ಪಾತ್ರ. yudistiraನ ಪಾತ್ರವನ್ನು ರೋಹಿತ್ ಭಾರದ್ವಾಜ್ ಅವರು ಮಾಡಿದ್ದಾರೆ. ಮಹಾಭಾರತದಲ್ಲಿ ಬರುವ ಮತ್ತೊಂದು ಪಾತ್ರವೆಂದರೆ ಅದು ಭೀಮನದ್ದು. ಭೀಮನ ಪಾತ್ರವನ್ನು ಸೌರವ್ ಗುರ್ಜರ್ ಅವರು ಮಾಡಿದ್ದಾರೆ ಮತ್ತು gandhariಯ ಪಾತ್ರವನ್ನು ರಿಯಾ ದೆಪ್ಸಿ ಅವರು ಮಾಡಿದ್ದಾರೆ. ನಂತರ kuntiಯ ಪಾತ್ರವನ್ನು ಶಫಕ್ ನಾಜ್ ಅವರು ಮಾಡಿದ್ದಾರೆ ಮತ್ತು ದುಶ್ಯಾಸನನ ಪಾತ್ರವನ್ನು ನಿರ್ಭಯ್ ವಾಡ್ವಾ ಅವರು ಮಾಡಿದ್ದಾರೆ. nakulನ ಪಾತ್ರವನ್ನು ವಿನ್ ರಾಣಾ ಅವರು ಮಾಡಿದ್ದಾರೆ ಮತ್ತು Sahadevaನ ಪಾತ್ರವನ್ನು ಲಾವಣ್ಯ ಭಾರದ್ವಾಜ್ ಅವರು ಮಾಡಿದ್ದಾರೆ. ಇದಾದ ನಂತರ Vidurನ ಪಾತ್ರವನ್ನು ನವೀನ್ ಜಿಂಗರ್ ಅವರು ಮಾಡಿದ್ದಾರೆ. ದ್ರೋಣರ ಪಾತ್ರವನ್ನು ನಿಸಾರ್ ಖಾನ್ ಅವರು ಮಾಡಿದ್ದಾರೆ. Satyavatiಯ ಪಾತ್ರವನ್ನು ಸಾಯಂತನಿ ಘೋಷ್ ಅವರು ಮಾಡಿದ್ದಾರೆ. Abhimanyuವಿನ ಪಾತ್ರವನ್ನು ಸಾರಸ್ ಅರೋರಾ ಅವರು ಮಾಡಿದ್ದಾರೆ ಮತ್ತು ಅಶ್ವತ್ಥಾಮನ ಪಾತ್ರವನ್ನು ಅಂಕಿತ್ ಮೋಹನ್ ಅವರು ಮಾಡಿದ್ದಾರೆ. madri ಪಾತ್ರವನ್ನು ಸುಹಾನಿ ಡಂಕಿ ಅವರು ಮಾಡಿದ್ದಾರೆ ಮತ್ತು ದ್ರುಪದನ ಪಾತ್ರವನ್ನು ಸುರೇಶ್ ಬೆರ್ರಿ ಅವರು ಮಾಡಿದ್ದಾರೆ. ಸುಭದ್ರಾನ ಪಾತ್ರವನ್ನು ವಿಭಾ ಆನಂದ್ ಅವರು ಮಾಡಿದ್ದಾರೆ ಮತ್ತು ಹಿಡಿಂಬೆಯ ಪಾತ್ರವನ್ನು ವೈಷ್ಣವಿ ಧನರಾಜ್ ಅವರು ಮಾಡಿದ್ದಾರೆ ಮತ್ತು ಶಿಖಂಡಿನಿಯ ಪಾತ್ರವನ್ನು ಶಿಖಾ ಸಿಂಗ್ ಅವರು ಮಾಡಿದ್ದಾರೆ ಮತ್ತು ಘಟೋತ್ಕಚನ ಪಾತ್ರವನ್ನು ಕೇತನ್ ಕರಂಡೆ ಅವರು ಮಾಡಿದ್ದಾರೆ. ನಂತರ ಬಲರಾಮನ ಪಾತ್ರವನ್ನು ತರುಣ್ ಖನ್ನಾ ಅವರು ಮಾಡಿದ್ದಾರೆ. ನಂತರ ಮಹಾಭಾರತದ ಶ್ರೇಷ್ಠ ಪಾತ್ರವೆನಿಸಿಕೊಂಡ Krishnaನ ಪಾತ್ರವನ್ನು ಸೌರಭ್ ರಾಜ್ ಜೈನ್ ಅವರು ಮಾಡಿದ್ದಾರೆ. ನಂತರ arjunನ ಪಾತ್ರವನ್ನು ಶಹೀರ್ ಸಿಕ್ ಅವರು ಮಾಡಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಮಹಾಭಾರತದ ಪಾತ್ರಗಳ ಪರಿಚಯ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.